ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಉಮೇಶ್ ಎಂ ಚನ್ನಿಗೆ ಸಿರಿಗನ್ನಡ ರಾಷ್ಟ್ರೀಯ ಕ್ರೀಡಾ ಸೇವಾ ರತ್ನ ಪ್ರಶಸ್ತಿ. ವಿಶ್ವ ಕನ್ನಡ ಜಾನಪದ ಪರಿಷತ್ ಬೆಂಗಳೂರು ಹಾಗೂ ರಾಷ್ಟ್ರೀಯ ಗುಮ್ಮಟ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಸಮಾರಂಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದ ವಿಕಲಚೇತನರ ಕ್ರೀಡೆ ಮತ್ತು ಸಮಾಜ ಸೇವಕ ಮುಖಂಡರು ಆಗಿರುವಂತಹ ಶ್ರೀ ಬಸವೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಂಘದ ಅನಗವಾಡಿ ಅಧ್ಯಕ್ಷರು ಆಗಿರುವ ಶ್ರೀ ಉಮೇಶ್ ಎಂ ಚೆನ್ನಿ ಅವರಿಗೆ ವಿಶ್ವ ಕನ್ನಡ ಜಾನಪದ ಪರಿಷತ್ ಬೆಂಗಳೂರು ಇವರ ವತಿಯಿಂದ ಸಿರಿಗನ್ನಡ ರಾಷ್ಟ್ರೀಯ ಕ್ರೀಡಾ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಈ ಒಂದು ಸಮಾರಂಭದಲ್ಲಿ ಪೂಜ್ಯರು ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರಶಸ್ತಿ ಲಭಿಸಿದ್ದಕ್ಕೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಆದ ಶೇಖರ್ ಕಾಖಂಡಿಕೆ, ರಾಷ್ಟ್ರಮಟ್ಟದ ಪ್ಯಾರಾ ಕ್ರೀಡಾಪಟು ಲೋಕನ್ನ ಪರನವರ್ ಕರೋ ಅಧ್ಯಕ್ಷರು ಆದ ರಾಜು ತೇರದಾಳ್, ಬೀಳಗಿ ತಾಲೂಕು ವಿಕಲಚೇತನರ ಸಂಸ್ಥೆಯ ಮಾರ್ಗದರ್ಶಕರು ಆದ ಭೀಮಿಸಿ ದೇವನಾಳ, ಯೋಗ ಶಿಕ್ಷಕರು ಆದ ಸಂಗಪ್ಪ ಅಗಸರ್, ಬಸವೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಮಹೇಶ್ ಮಂತ್ರಿ, ಮಾಂತೇಶ ಕಗಲೊಂಬ, ಶಿಕ್ಷಕರು ಆದ ವಿಠಲ್ ಎಳ್ಳಿಗುತ್ತಿ, ತಾಲೂಕಿನ ಎಂಆರ್ಡಬ್ಲ್ಯೂ ಹಾಗೂ ವಿಆರ್ಡಬ್ಲ್ಯೂಗಳು ಅಭಿನಂದಿಸಿದರು.
ರಂಗಭೂಮಿ ಕಲಾವಿದರು ಕಲೆ ತಮ್ಮ ಜೀವನದಿಂದ ಉಸಿರಾಗಿಸಿಕೊಂಡು ಸೇವೆ ಮಾಡಿದ್ದಕ್ಕಾಗಿ ಅವರಿಗೆ ರಂಗಭೂಮಿ ರಾಷ್ಟ್ರೀಯ ಕಲಾರತ್ನ ಪ್ರಶಸ್ತಿಯನ್ನು ಕೊಡಮಾಡ್ತಾ ಇದ್ದೀವಿ. ಈ ಪ್ರಶಸ್ತಿಯನ್ನ ಅಪ್ಪು ಅವರು ಅವರಿಗೆ ನೀಡಿ ಶಾಲನ್ನು ಹಾಕಿ ಗೌರವಿಸಬೇಕೆಂದು ಕೇಳ್ಕೊತಾ ಇದ್ದೀನಿ. ಅಲ್ಲಿ ಹಿಂದಿಟ್ಕೊಂಡು ಪಾಪ.